ಏನ್ ಮಾಡ್ಯಾರಪ್ಪ?
ಎರಡು ಮ್ಯಾಳ ಯಾವ ಕುಡಿಯರ್ ಕೇಳಿದ್ರೆ ಇಲ್ಲಿ ಒಂದು ವಿಶೇಷ ಐತಿ. ಒಮ್ಮೆ ಬಂದ ಮ್ಯಾಳ ಹೊಳ್ ಹೊಳ್ಳಿ ತರುದು ಇಲ್ಲ, ಅವ್ರ ಈ ಕಡೆ ಹೊಳ್ಳಿ ಕರ್ಸಂಗಿಲ್ಲ. ಅದಕ್ಕೆ ಹೋದ ವರ್ಷ ಬ್ಯಾರೆ, ಅಚ್ಚ ಸಲ ಬ್ಯಾರೆ, ಈ ವರ್ಷ ಬ್ಯಾರೆ. ಈ ಸಲದ ಜಾತ್ರೆ ಮುಂದಿನ ಸಲದ ಜಾತ್ರೆ ಇವತ್ತೇ ಫಿಕ್ಸ್ ಮಾಡ್ತದ ಹುಡುಗರ ಮ್ಯಾಳ. ಅಂತ ಒಂದ ಕಲಾವಿದರಾಗಿರ್ತಕ್ಕಂಥ ಯಾವ ನಮ್ಮ ದೇವ್ರ ಹಿಪ್ಪರಗಿ ತಾಲೂಕಿನ ಇಂಗಳಿಗೆ ಜ್ಯೋತಿಯವರ ಕಲಾ ತಂಡ ಕೂಡ ಅರಟಾಳ ಸಂಘದ ಪರವಾಗಿ ವಿನಂತಿಗಳನ್ನು ಹೇಳಿ, ಈ ಕೂತಿರ್ತಕ್ಕಂಥ ನಮ್ಮ ತಾಯಂದಿರಿಗೆ, ಅಕ್ಕಂದಿರಿಗೆ, ಗುರು ಹಿರಿಯರಿಗೆ, ಹಿರಿಯ ಕುರು ಬಂತಂದ ಎಲ್ಲಾ ಬಂಧುಗಳಿಗೆ ಕೂಡ ನಮಸ್ಕಾರ ಹೇಳಿ, ಇದೇ ಯಾವ ನಮ್ಮ ನಾಗಪುತ್ತ ದೇವ್ರಿಗೆ ಕೂಡ ವಂದನೆಗಳನ್ನ ಹೇಳಿ, ಮಾಳಿಂಗನ ಪದಕ್ಕೆ ನಮಸ್ಕಾರ ಹೇಳಿ, ವಿದ್ವಾಂಸ ಕವಿ ಪಾಠ ಗಾಯಕ ಪುರಾಣ ಸಭಾ ಸಪ್ತಾಂಗ ಲಕ್ಷ ನಮ್ಮ ಹಾಡುದ್ರಾಗ ಮಾತನಾಡಿದಾಗ ದೋಷ ಆದ್ರೂ ಕೂಡ ತಪ್ಪನ್ನ ಬಾಜುಕ ತೆಗೆದಿಟ್ಟು ಒಪ್ಪನ್ನ ಮಾತ್ರ ಸ್ವೀಕಾರ ಮಾಡ್ಕೊಂಡು ಹೋಗಿ ತಿಳ್ಕೊಂಡು ನಮಸ್ಕಾರ ಹೇಳಿ ಖ್ಯಾಲಿಯನ್ನು ಪ್ರಾರಂಭ ಮಾಡೋದೈತಿ.
ಹೌದ್ ಹೌದ್ ಹೌದ್
ಬಹುಶಃ ನೀರಿಗೆ ಬರಗಾಲ ಐತಿ, ತಿನ್ನಾಕ ಉಣ್ಣಾಕ ಏನು ಬರಗಾಲಿಲ್ಲ, ಬರಗಾಲ ಇದ್ದಿದ್ದು ಮಾತ್ರ ನೀರಿಗೈತಿ.
ಹೌದು ಹೌದ್ ಹೌದ್.
ಖರೆ ಡೊಳ್ಳಿನ ಪದ ಹಾಡೋರ್ಗಿ, ಗಿಗಿ ಪದ ಹಾಡೋರ್ಗಿ, ಚೌಡ್ಕಿ ಹಾಡೋರ್ಗಿ, ಭಜನಾ ಹಾಡೋರ್ಗಿ ಹೊಟ್ಟೆ ಬರಗಾಲಿಲ್ಲ. ಬಹುಶಃ ಫುಲ್ ಸುಖ ಅಲ್ಲ ಅಂದ್ರೆ ಈಗ ಡೊಳ್ಳಿನ ಪದವ್ರಿಗೆ ಗಿಗಿ ಪದ ಚೌಡ್ಕಿ ಸಭಾದ ಕೈ ಅಂತ ಹೇಳಿದ್ರು ಬಂಧುಗಳೇ.
ಅಂದ್ರ ಅವ್ರು ನೀರು ಕುಡಿಯಂಗಿಲ್ಲ ಅನ್ರಿ? ಅವ್ರ ನೀರು ಕುಡಿದಿಲ್ಲ ಅವರು.
ಯಾಕೆ ಹಚ್ಚಾಕತ್ತ ನೀರು ಕುಡಿತಾರ, ನೀರಿನ ಸಂಬಂಧ ಡೊಳ್ಳಿನ ಪದ ಹಚ್ಚಾಕತ್ಯಾರ ಮುತ್ತಪ್ಪನ.
ಹಲೋ.
ಯಾಕಂತ ಕೇಳಿದ್ರ ಮೊದಲು ನಾವು ಒಂದು ಹದಿನೈದು ವರ್ಷದಿಂದ ಶ್ರವಣ ಮಾಸದೊಳಗೆ ಇಪ್ಪತ್ ಇಪ್ಪತ್ತೈದು ಭಂಡಾರ ಬುಕ್ ಮಾಡ್ಕೋತಿದ್ದೀವಿ.
ಹೌದ್
ಮೊನ್ನೆ ಒಂದನೇ ತಾರೀಕು ಪ್ರಾರಂಭ ಮಾಡಿ ನಾಳೆ ಬರುವ ಇಪ್ಪತ್ತನೇ ತಾರೀಕಿನ ಮಟ್ಟ ಒತ್ತಾಟಿಗಿಂದ ಭಂಡಾರ ಕಾರ್ಯಕ್ರಮ ಅದಾವ.
ಹೌದ್
ನಾವು ಗೋಳಿ ಅಲಕತ್ತೇನ ನೋಡಿ ಹಿಡಿ, ಮೊನ್ನೆ ಬೇರೆ ಆರಾಮ್ ತಪ್ಪಿದ್ದಂದು ಅದಕ್ಕೆ ಬಾಳ್ ಹಿಡಿಬೇಡಲ್ಲ ಕತೆನ ಮುತ್ತಪ್ಪನ ತನ ಸುಮ್ಮ ಗಾಳಿ ಬಿಟ್ಟೈತಿ ತೋರ್ಕೋತ ಇವ್ ಗಂಟು ಬಿದ್ದ.
ಹೌದ್.
ಅದಕ್ಕೆ ಇರ್ಲಿ ಬಂಧುಗಳೇ, ಬಹಳ ಮಾತನಾಡದೆ ಇಲ್ಲಿ ವಿಷಯ ಏನಿಟ್ಟಾರ ಇವತ್ತ?
ಏನಿಟ್ಟಾರಪ್ಪ?
ಗುರು ಮತ್ತು ಶಿಷ್ಯ.
ಹೌದು, ಇದ್ರಾಗ ಬರ್ಲಿ ಹೆಚ್ಚಿಗೆ, ಲೋಕಲ್ ಬೇಡ.
ನಮ್ಮ ಸರಿಜೋಡಿ ಕಲಾವಿದರು ಏನು ಮಾಡ್ಯಾರ ಕೇಳಿದ್ರೆ ಗುರುವಿನ ಪಾರ್ಟಿ ಹಿಡ್ದಾರ.
ಹೌದು.
ಖರೆ ಕುತ್ತ ಮಂದಿಗೆ ಅರ್ಥ ಆಗೈತೇನ್ರಿ?
ಇಲ್ಲ, ಅದಕ್ಕೆ ಪಂಚಮಾನ ಕೇಳಿದವ.
ಏನತ್ತ
ಹಿಡಿದ್ರು ಬಿಟ್ರು ಇಟ್ರು ತಗೊಂಡ್ರು ಅಂತ ಕೇಳಿದ ವಿಷಯ.
ಒಬ್ಬ ಏನಂದ್ ಮುತ್ತಪ್ಪನ ಕನ್ನಡ ಸಾಲಿ ಮಾಸ್ತರ್ ಇದ್ದತ್ತ.
ಹೌದು
ಕನ್ನಡ ಸಾಲಿ ಮಾಸ್ತರ್ ಇದ್ದ, ಅವನು ಸ್ವಲ್ಪ ಪ್ಯಾಂಟ ಉದ್ದಾಗಿತ್ತು.
ಹೌದು
ಅವ ಮನ್ಯಾಗ ಏನ್ ಮಾಡಿದ್ರು ಹೆಂಡತಿಗೆ ಹೇಳ್ದ, ನಾ ಸ್ವಲ್ಪ ಡ್ಯೂಟಿಗೆ ಹೋಗಿ ಬರ್ತನು, ಮೂರು ಬಟ್ ಕತ್ತರಿಸಿ ಮೂರು ಬಟ್ ಮಡಿಚಿ ಹೊಲಿ ಅಂದ.
ಹೌದು, ಉದ್ದಾಗಿದೆ ಪ್ಯಾಂಟ್ಗಳ.
ಅವಾಗ ಹೆಂಡತಿ ಮರುಗೇಡದಾಳ, ಆಕೆ ಮರಿತಾಳತ್ ಹೇಳಿ ಮನ್ಯಾಗ ಸೊಸಿಗೆ ಹೇಳಿದ.
ಹೌದು.
ಏನ್ ಮಾಡಂದ?
ನಾಲ್ಕು ಬಟ್ಟೆ ಕತ್ತರಿಸಿ ನಾಲ್ಕು ಬಟ್ಟೆ ಮಡಿಚೋಲಿ.
ಮುಂದ ಸೊಸಿಗೆ ಬಿಟ್ಟು ಏನಂದ, ಸೊಸಿ ಏನೋ ಟಿವಿ ಇದ್ರೊಳಗ ಅಕ್ಕಿ ಬಿಜಿ ಇರ್ತಾಳ, ಮಗಳು ಒಬ್ಬಾಕಿ ಮನ್ಯಾಗ ಇದ್ದಳು. ಆ ಮಗ್ ಏನತ್ತ,
ಆಕಿಗೆ ಹೇಳಿದೆ ಕತ್ತರಿಸೋಲಿ ಅಂತ ಪಟ್ನೆ ಮುಗಿಸೋದು.
ನಾಲ್ಕು ಬಟ್ಟ ಕತ್ತರಿಸು ನಾ ಬಟ್ಟ ಮಡಿಚಿ ಹೊಲಿ ಅಂದ.
ಹೌದು.
ಆಕಿನೂ ಕತ್ತರಿಸಿ ಹೊಲದಳು, ಈಕಿನೂ ಕತ್ತರಿಸಿ ಹೊಲದು, ಈಕಿನೂ ಕತ್ತರಿಸಿ ಹೊಲದು. ಮಾಸ್ತರ್ ಡ್ಯೂಟಿ ಮುಗಿಸಿ ಬಂದ್ ಹಾಕೋತಾನ ಪ್ಯಾಂಟ.
ಫುಲ್ ಪ್ಯಾ ಫುಲ್ ಪ್ಯಾಂಟು ಅಲ್ಲ, ಹಾಫ್ ಪ್ಯಾಂಟು ಅಲ್ಲ, ಹಿಂಗಾಗಿ ಕೂತ್ರಿ ಗೋವಾದಾಗ ಹಾಕೊಂಡಂಗ ಹೊಸಕೊರ.
ಏನಾತು ಖರೆ ನೀವು ಮಾತಾಡಿದ್ರಿ.
ಏನು ಮಾತಾಡ್ರು ತಿಳಿಲಿಲ್ಲ ಅಂತ. ಫುಲ್ ಪ್ಯಾಂಟು ಆಗಲಿಲ್ಲ, ಹಾಫ್ ಪ್ಯಾಂಟು ಆಗಿಲ್ಲ.
ಅದಕ್ಕೆ ಬಹಳ ಜ್ಯೋತಿಯವರು ಬಹಳ ಅಚ್ಚುಕಟ್ಟಾಗಿ ಹಾಡ್ತಾರ. ನಮಗೂ ಐದು ಮಂದಿ ಅಕ್ಕ ತಂಗಿರ ತಂಗಿ, ನೀನು ಹೋಗ್ಬೇಕು ಆರೇದಾಗ ನಮಗ್ ತಂಗಿ ಇದ್ದಂಗ.
ಹೌದು
ಇಲ್ಲಿ ಬಹಳ ಮನಮೆಚ್ಚುವಂಗ ಕುಣದ್ಯಾಡಿ ಕುಪ್ಪಳಿಸಿ ಕೂಗೋಡಿಂಗಾಡು ವಿಷಯ ನಿಮ್ಮದು ಗುರು, ನಂದು ಶಿಷ್ಯ.
ಹೌದಾ?
ಇಲ್ಲಿ ನಿಮ್ಮ ಗುರು ಏನು ಮಾಡ್ಯಾನ ಹೇಳುದೈತಿ,
ಹೌದು. ನಾವು
ಶಿಷ್ಯ ಏನು ಪವಾಡ ಮಾಡ್ಯಾನ ಹೇಳುದೈತಿ.
ಹೌದು, ಕೂತ್ ಮಂದಿಗೆ ತಿಳಿಬೇಕು, ಬರೇ ನಕ್ ಹೋಗು ಮಾತಲ್ಲ.
ಯೂಟ್ಯೂಬ್ದವ್ರಿಗೆ ಕೂಡ Devaraj Honawad ಅವರಿಗೆ ವಿನಂತಿ ಐತಿ.
ಹೌದು, ಸುಮಾರು ಇದ್ದಿದ್ದೆಲ್ಲ ಬಿಡಪ್ಪ, ನೀ ತುಂಬಾ ಎಲ್ಲ ಹೋಗಲ್ ನೋಡ. ಹಾ
ಯಾಕೆ ಕೇಳಿದ್ರೆ ನೀವು ಗುರುವಿನ ಪಾರ್ಟಿ ಬೆಳೆಸೋದು, ನಾವು ಶಿಷ್ಯನ ಪಾರ್ಟಿ ಬೆಳೆಸೋದು.
ಹೌದು
ನಿಮ್ಮದು ಬೀರಪ್ಪಂದು ಸೋಮನಿಂಗದು, ನಮ್ಮದು ಮಾಳಪ್ಪಂದು ಅಮೋಘಸಿದ್ದದ್ದು.
ಹೌದು, ಶಿಷ್ಯರು ಇವರಿಬ್ಬರು.
ಇಲ್ಲಿ ಏನಾಗ ಕತಿ ಅಂತ ಕೇಳಿದ್ರೆ, ಡೊಳ್ಳಿನ ಪದ ಹಾಡುದು ಹಾಲು ಮತ್ತದ, ಹೇಳೋದು ರಾಮಾಯಣಿ ಮಹಾಭಾರತ ಕೌಲುಗುಡ್ಡ ಕೊರಿಯೋಗಿಸಿದ ಬಿಟ್ಟು, ಗದ್ದನಕೇರಿ ಮಲಕಾರ್ಸಿಂದ ಬಿಟ್ಟು, ಮಾಳಪ್ಪಂದು ಬಿಟ್ಟು, ಬೀರಪ್ಪಂದು ಬಿಟ್ಟು, ಅಂಶದ ಮುತ್ಯಂದ ಬಿಟ್ಟು,
ಹೌದು, ಬರೇ ರಾಮಾಯಣ ಹೇಳುದು. ಅವು ಮೇಳಗಳು ಬೇರೆ ಅದಾವು.
ಅದಕ್ಕೆ ಅತ್ರ ಬ್ಯಾಡ ತಿಳ್ಕೊಂಡು ವಿಚಾರ ಮಾಡ್ಕೊಂಡ ನಮ್ಮ ಪಂಚ್ ಇಟ್ಟಾನ, ಪಂಚಕ್ ಜೋರಾಗಿ ಚಪ್ಪಾ ತಟ್ಟಬೇಕು ಬಂಧುಗಳು.
ಹೌದು ಹೌದು ಹೌದು.
ಇಲ್ಲಿ ಒಂದು ಮಾತು ಹೇಳ್ತೀನಿ, ನನ್ನ ಶಿಷ್ಯನ ಪಾರ್ಟಿ ಯಾವ ಮಾತು ಹೇಳ್ಬೇಕಂತ ಕೇಳಿದ್ರೆ, ತಂದೆ ತುಕ್ಕಪ್ಪ ರಾಯ ತಾಯಿ ಯಾರು ಅಮೃತ ಬಾಯಿ ಒಡಲೊಳಗೆ ಹುಟ್ಟಿ ಬಂದ ನನ್ನಪ್ಪ ಹುಲಜಂತಿ ಮಾಳಿಂಗರಾಯ.
ಯಾವ್ದ್ರಪ್ಪ? ಹೌದು, ಇವ ಶಿಷ್ಯ.
ಇವು ಶಿಷ್ಯ.
ಹೌದು
ಹೆಗಲಿಗೆ ಹೋಮದ ಜಾಡಿ, ಕೈಯಾಗ ನೇಮದ ಬೆತ್ತ, ಬಂಡಾರ್ಚಿಲ ಬಗಲಿಗೆ ಹಾಕೊಂಡು ಕಸಿಯಂಗಿ ಮೈಗೆ ಧರಿಸಿ ಮೋಡಿ ಮುಂಡಸು ತಲೆಗೆ ಸುತ್ತಕೊಂಡು ಕಾರಂಬ ಕತ್ಲಿ ಬೋರಂಬ ಜಡಿ ಮಳೆ ಇದ್ರು ಕೂಡ ಸಿದ್ರು ಧ್ಯಾನದಾಗ ಶಿವಧ್ಯಾನ ಮಾಡುತ್ತ ಶಿರಾಡೋನ ಮಟ್ಟಕ್ಕೆ ಹೋದ ನನ್ನಪ್ಪ ಮಾಳಿಂಗರಾಯ.
ಹೌದು ಹೌದಪ್ಪ, ಹೌದು.
ಇವ ಯಾರ ಶಿಷ್ಯ ಮುತ್ತಪ್ಪನ?
ಇವ ಶಿಷ್ಯ ಮಗ ಮಾಳಪ್ಪ.
ಶಿಷ್ಯ ಮಗ ಮಾಳಪ್ಪ ಒಂದಾನು ಒಂದು ಡಂಕನಾಡದ ಐಗೊಂಡ ಗೌಡ ಹಬ್ಬ ಹಾಕಿದ ಕಾಲಕ್ಕ ಮಾಳಿಂಗರಾಗ ಮುತ್ತಿನ ಬಟ್ಟ ಕೊಟ್ಟ.
ಹೌದ್.
ನಾಡ ಮ್ಯಾಗ ಸಿದ್ಧರಿಗೆಲ್ಲ ಬಂಡಾರ ಬಟ್ಟ ಕೊಟ್ಟ ಮುತ್ಯ ಮಾಳಪ್ಪಗ ಮುತ್ತಿನ ಬಟ್ಟ ಕೊಟ್ಟಾಗ ಮುತ್ಯ ಮಾಳಿಂಗರ ಡಂಕನಾಡದ ಐಗೊಂಡ ಗೌಡನ ಹಬ್ಬಕ್ಕೆ ಹೊಂಟ.
ಹೆಂಗ ಹೊಂಟ್ರಿಪ್ಪ?
ಹನ್ನೆರಡು ಸಾವಿರ ದಂಡದಳ ತೆಗೆದುಕೊಂಡು ಇದೇ ಯಾವ ನಮ್ಮ ಬಿದಿರಿ ಬಬಲಾದಿ ಮುಂದೆ ಹೊಳಿ ದಾಟಬೇಕಂತ ಹೊಂಟ.
ಹೌದ್.
ಅವಾಗ ನಾವು ಹೋಗೋದ್ರೊಳಗೆ ಏನಾಗಿತ್ತು, ದಂಡ ಹೋಗುದ್ರಾಗ
ಅಚ್ಚ ಕಡೆ ಹೋಗಿತ್ರಿ ನಾವ.
ನಾವು ಹೊಂಟಿತ್ತು. ಹೇಳ್ತಾನ ಮಾಳಿಂಗ್ರ ದಂಡ ತಗೊಂಡ, ಏ ಅಂಬಿಗ ನಮ್ಮನಟ್ಟ ದಾಟ್ಸಂದ.
ಆಗೇನಂದ್ರಿಪ್ಪ ಅವರು?
ಅಂಬಿಗಾತನ ಪ್ರತಿ ಒಂದು ಮನುಷ್ಯಾಗ ಒಂದೊಂದು ಅಣೆ ರೊಕ್ಕ ಕೊಟ್ಟ ದಾಟಿಸ್ತನು, ಇಲ್ಲಿ ಕೈ ಇಲ್ಲಂದ.
ಹೌದ್.
ಅವಾಗ ನಮ್ಮ ಮಂತಿಕ್ ರೊಕ್ಕ ಇಲ್ಲ ಅಂದ, ರೊಕ್ಕ ಇರ್ಲಿಕ್ಕಂದ್ರ ನಿಮ್ಮನ್ನ ಒಯ್ಯಂಗಿಲ್ಲ ಅಂದವ.
ಹೋಯ್ತು ನಾವು ಹೊಳ್ಯಾಗ.
ಹೊಳ್ಯಾಗ ನಾವು ಹೊಂಟಿತು ಮಾಳಿಂಗರಾಯ ಹೋಮದ ಕಂಬಳಿ ಹೊಳಿ ಮ್ಯಾಗ ಹಾಸಿ ನೇಮದ ಬೆತ್ತ ಕೈಯಾಗ ಹಿಡಿದು ಬಂಡಾರ ಹುಗ್ಗಿ ಹೊಳಿ ದಾಟಿ ಜಗತ್ತಿನಾಗ ಹೋಗಿರ್ತಕ್ಕಂಥ ಮಾಳಿಂಗರಾಯ ಜಗತ್ತಿನಾಗ ಶ್ರೇಷ್ಠದ ಸಮಾದ ಕೈ ಎತ್ತಿದ್ರು.
ಹೌದು ಹೌದೌದು ಶಿಶುಮಾಗ
ಒಬ್ಬನೇ ದಾಟಿಲ್ಲ, ಹನ್ನೆರಡು ಸಾವಿರ ದಂಡ ದಳ ತೆಗೆದುಕೊಂಡು ಪಾನಗನೂರು ಮಟ್ಟಕ್ಕೆ ಹೋಗ್ಯಾನ ನಮ್ಮಪ್ಪ ಮಾಳಿಂಗರಾಯ.
ದಂಡದಳ
ಎಲ್ಲಿ ಭಂಡಾರ ಜಗಲಿ ಅಂದ್ರೆ ಹೋಮದ ಕಂಬಳಿ ಮ್ಯಾಗ ಕುತ್ಕೊಂಡು ಹೋಗ್ಯಾನ. ಹಂಗ ನಿಮ್ಮ ಗುರುಗಳು ಎಲ್
ಯಾವ ಹೊಳಿ ದಾಟಾರ ನಿಮ್ಮ ಗುರು ಹೇಳಬೇಕ.
ಹಾ
ನಿಮ್ಮ ಗುರು ಎಲ್ಲಿ ಹೊಳಿ ದಾಟದ? ಗಡ್ಡ ಬಿಟ್ಕೊಂಡು ಕೂತು ಗುರು ಅಲ್ರಿ. ಬೀರಪ್ಪ ಸೋಮಲಿಂಗ ಇವ್ರು ಎಲ್ಲಿ ಪವಾಡ ಮಾಡ್ರು ಅಂತದು.
ಯಾಕತ್ತಂದ್ರ
ಹಂಗ ಇವ್ರು ನೋಡಿ ಪ್ರಕಾಶ್ ಹುಕ್ಕೇರಿ ಸಾಹೇಬ್ರ ಈ ಕಡೆ ನೋಡಕತ್ತಾರ, ಮೀಸಿ ತಿರ್ಲಾಕತ್ತಾರ.
ಮಗನ ಎಲ್ಲಿ ಯಾಕಂತ ಕೇಳಿದ್ರೆ ಅವ್ರ ಮೀಶಿನಿ ಹಂಗ ಮಗನ ಆಳ್ ನೋಡ್ರ ಗೊತ್ತಾಕತ್ತಿ, ನಿನ್ನ ಗಡಿ ಅವನೇ.
ಗೊತ್ತೈತ್ಲ? ಹೌದು, ನಿನ್ನ ಗಡಿ ಅಲ್ಲಿ ಹೋಗ್ಯದ ಗುಳಿಯಾಗೆ.
ಯಾಕ್ರಿ? ಅದಕ್ಕೆ ಬಹಳ ಮಾತನಾಡದೆ ಪ್ರತಿಯೊಂದು ಸಂದಿಗೆ ಹಾಲು ಮತದ ಬಗ್ಗೆ ನಮ್ಮೂರಾಗ ಹೆಚ್ಚಿಗೆ ಒಂದ್ ಸ್ವಲ್ಪ ವಿಚಾರ ಇಟ್ಟುಕೊಂಡ ಈ ಸತ್ಯಶರಣ ಮಾಳಿಂಗರನ ಇತಿಹಾಸ, ಬಿರ್ಸಿದ್ದ ಅಮೋಘ ಇತಿಹಾಸ ಕೆಂಚು ಅನ್ನವರ ಹೆಚ್ಚಿಗೆ ಮಾತಾಡ್ಬೇಕು ವಿನಂತಿ ಮಾಡ್ಕೊಂಡ ಒಂದು ಸಣ್ಣ ಚೆಲ್ಲ ಹಾಡಿ ನಮ್ಮ ತಂಗಿಗೆ ಚಾನ್ಸ್ ಹಾಕತ್ತಿ.
ಹೌದೌದು ಹೌದು.
ಸಭಿಕರು ಶಾಂತದ್ರ ಕಾಪಾಡಬೇಕಾಗಿ ನಮ್ಮ
ನಮ್ಮ ಹಾಡ ಕೇಳಿದ್ರೆ ಭಾಳ ಅಪೇಕ್ಷೆ ಇಲ್ರಿ ಸರ್. ಇಲ್ಲಿ ನಿಮ್ಮದೇ ಕೇಳಬೇಕು ಅನ್ನೋದು ಭಾಳ ಮಂದಿ ಕೂತಾರ. ನಾವೇನ್ ದಿನ ಹಾಡಿ ಹಾಡಿ ಹಿಂಗ ಹಲ್ ಬಿದ್ದಾವ ನಾವು.
Hello hello.